ಆಗ್ತಾ ಇದೆ. ಕಬಿನಿ ಜಲಾಶಯದ ಒಳಹರಿವಿನಲ್ಲೂ ಕೂಡ ಹೆಚ್ಚಳ ಆಗಿದ್ದು, ಜಲಾಶಯ ಇವತ್ತಿನ ಒಳಹರಿವು ಹದಿನೈದು ಸಾವಿರದ ಎಂಟುನೂರ ನಲವತ್ತೊಂಬತ್ತು ಕ್ಯೂಸೆಕ್ಸ್ ಇದೆ. ಡ್ಯಾಂನಿಂದ ಐದು ಸಾವಿರ ಕ್ಯೂಸೆಕ್ಸ್ ನೀರನ್ನ ಹೊರಗೆ ಬಿಡಲಾಗ್ತಾ ಇದೆ. ನದಿ ಪಾತ್ರದ ಗ್ರಾಮಗಳಿಗೆ ಪ್ರವಾಹದ ಭೀತಿ ಕೂಡ ಹೆಚ್ಚಾಗಿದೆ. ಓಕೆ, ಇದೀಗ ಕಬಿನಿ ಜಲಾನಯನ ಪ್ರದೇಶದಲ್ಲಿ ಅತಿ ಹೆಚ್ಚಿನ ಮಳೆ ಆಗ್ತದೆ, ವ್ಯಾಪಕ ಮಳೆ ಆಗ್ತದೆ. ಪರಿಣಾಮ ಕಬಿನಿ ಜಲಾಶಯದ ಒಳಹರಿವಿನಲ್ಲಿ ಹೆಚ್ಚಳ ಆಗಿದೆ. ಸದ್ಯಕ್ಕೆ ಜಲಾಶಯದ ಇವತ್ತಿನ ಒಳಹರಿವು ಹದಿನೈದು ಸಾವಿರದ ಎಂಟುನೂರ ನಲವತ್ತೊಂಬತ್ತು ಕ್ಯೂಸೆಕ್ಸ್ ಅಂತ ಹೇಳ್ತಾ ಇದ್ದು, ಡ್ಯಾಮ್ನಿಂದ ಐದು ಸಾವಿರ ಕ್ಯೂಸೆಕ್ಸ್ ನೀರನ್ನ ಹೊರಗೆ ಬಿಡಲಾಗ್ತದೆ. ಒಳಹರಿವು ಹೆಚ್ಚು ಎಷ್ಟು ಹೆಚ್ಚಾಗುತ್ತೋ ಅಷ್ಟೇ ಪ್ರಮಾಣದಲ್ಲಿ, ಸ್ವಲ್ಪ ಹೆಚ್ಚಿನ ಪ್ರಮಾಣದಲ್ಲಿ ಹೊರಹರಿವನ್ನು ಕೂಡ, ಅಂದ್ರೆ ಜಾಸ್ತಿ ಡ್ಯಾಮ್ನಲ್ಲಿ ಇಟ್ಕೊಳ್ಳೋಕ್ಕಾಗಲ್ಲ, ಹೊರಹರಿವು ಕೂಡ ಹೆಚ್ಚಾಗ್ತಾ ಇರುತ್ತೆ. ಕಾರಣ ಏನಪ್ಪಾ ಅಂತ ಹೇಳಿದ್ರೆ, ಮುಂಗಾರು ಸ್ವಲ್ಪ ಬೇಗ ಎಂಟ್ರಿ ಕೊಟ್ಟಿದೆ ಮತ್ತು ವ್ಯಾಪಕವಾಗಿ ಮಳೆ ಆಗ್ತದೆ. ಅದರಲ್ಲೂ ಕಬಿನಿ ಜಲಾಶಯದ ಸುತ್ತಮುತ್ತ ಹೆಚ್ಚಿನ ಮಳೆ ಆಗ್ತಾ ಇರೋದ್ರಿಂದ ಕಬಿನಿ ಡ್ಯಾಮ್ಗೆ ಇದೀಗ ಹೆಚ್ಚಿನ ಪ್ರಮಾಣದಲ್ಲಿ ನೀರು ಸೇರ್ತಾ ಇದೆ, ಸಂಗ್ರಹಣೆ ಆಗ್ತಾ ಇದೆ. ಹೊರಹರಿವು ಕೂಡ ಅದೇ ಪ್ರಮಾಣದಲ್ಲಿ ಒಂದು ರಿಲೀಸ್ ಮಾಡ್ತಾ ಇದ್ದಾರೆ.